ಕರ್ತನಲ್ಲಿ ಪ್ರೀತಿಯ ವೀಕ್ಷಕರೇ, ಶ್ರಮಾಧ್ಯಾನದ ಈ ದಿನಗಳ ವಿಶೇಷವಾದ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದಿಸುತ್ತೇನೆ. ಈ ದಿನ ನಾವು ಮಾಡಬೇಕಾದಂಥ ಧ್ಯಾನ ಅದು 30ನೇ ಧ್ಯಾನ. 40 ದಿನಗಳ ಶ್ರಮ ಧ್ಯಾನಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾದ ಸಂದೇಶ ಈ ದಿನದ ಧ್ಯಾನ. ಈ ದಿನದ ಧ್ಯಾನಕ್ಕೆ ಕೊಡಲ್ಪಟ್ಟಂಥ ಶಿರೋಲೇಖ ಸತ್ಯದ ಅರಸನು, ಕಿಂಗ್ ಆಫ್ ಟ್ರುತ್. ಯೇಸು ಕ್ರಿಸ್ತನು ಯಾರು ಎನ್ನುವ ಪ್ರಶ್ನೆಗೆ ಉತ್ತರ ದೇವರ ವಾಕ್ಯದಲ್ಲಿ ಯೋಹಾನನು ಬರೆದ ಸುವಾರ್ತೆ 18ನೇ ಅಧ್ಯಾಯ 32ನೇ ವಚನದಿಂದ 38ನೇ ವಚನದಲ್ಲಿ ಅದು ಬರೆಯಲ್ಪಟ್ಟಿದೆ. ಆ ವಚನಗಳನ್ನು ನಿಮ್ಮ ಮುಂದೆ ನಾನೀಗ ಓದುತ್ತೇನೆ, ಯಾಕಂದರೆ ಇದರ ಮೇಲೆ ಆಧಾರವಾಗಿದ್ದು ಈ ಸಂದೇಶವನ್ನು ನಾವು ಅರ್ಥೈಸಬೇಕಾಗಿದೆ. ಇದರಿಂದ ಯೇಸು ತಾನು ಎಂಥ ಸಾವು ಸಾಯುವೆನೆಂದು ಸೂಚಿಸಿ ಹೇಳಿದ ಮಾತು ನೆರವೇರಿತು. ಆಗ ಪಿಲಾತನು ತಿರುಗಿ ಅರಮನೆಯೊಳಕ್ಕೆ ಹೋಗಿ ಯೇಸುವನ್ನು ಕರೆದು ಆತನನ್ನು, ನೀನು ಯೆಹೂದ್ಯರ ಅರಸನು ಹೌದೋ ಎಂದು ಕೇಳಿದನು. ಯೇಸು, ನಿನ್ನಷ್ಟಕ್ಕೆ ನೀನೇ ಇದನ್ನು ಹೇಳುತ್ತೀಯೋ, ಮತ್ತೊಬ್ಬರು ನನ್ನ ವಿಷಯದಲ್ಲಿ ನಿನಗೆ ಹೇಳಿದ್ದಾರೋ ಎಂದು ಕೇಳಲು ಪಿಲಾತನು, ನಾನೇನು ಯೆಹೂದ್ಯನೇ? ನಿನ್ನ ಸ್ವಂತ ಜನರು ಮಹಾಯಾಜಕರು ನಿನ್ನನ್ನು ನನಗೆ ಒಪ್ಪಿಸಿದ್ದಾರೆ, ನೀನು ಏನು ಮಾಡಿದ್ದಿ ಎಂದು ಕೇಳಿದ್ದಕ್ಕೆ ಯೇಸು, ನನ್ನ ರಾಜ್ಯವು ಈ ಲೋಕದ್ದಲ್ಲ. ನನ್ನ ರಾಜ್ಯವು ಈ ಲೋಕದದ್ದಾಗಿದ್ದರೆ ನಾನು ಯೆಹೂದ್ಯರ ಕೈಯಲ್ಲಿ ಬೀಳದಂತೆ ನನ್ನ ಪರಿವಾರದವರು ಕಾದಾಡುತ್ತಿದ್ದರು. ಆದರೆ ನನ್ನ ರಾಜ್ಯವು ಇಲ್ಲಿಯದಲ್ಲವೆಂದು ಉತ್ತರ ಕೊಟ್ಟನು. ಅದಕ್ಕೆ ಪಿಲಾತನು, ಹಾಗಾದರೆ ನೀನು ಅರಸನು ಹೌದಲ್ಲವೇ ಅಂದನು. ಯೇಸು ಅವನಿಗೆ, ನನ್ನನ್ನು ಅರಸನೆಂದು ನೀನೇ ಹೇಳಿದ್ದಿ. ನಾನು ಸತ್ಯದ ವಿಷಯದಲ್ಲಿ ಸಾಕ್ಷಿ ಹೇಳುವುದಕ್ಕೋಸ್ಕರ ಹುಟ್ಟಿದವನು, ಅದಕ್ಕೋಸ್ಕರವೇ ಈ ಲೋಕಕ್ಕೆ ಬಂದಿದ್ದೇನೆ. ಸತ್ಯಪರರೆಲ್ಲರೂ ನನ್ನ ಮಾತಿಗೆ ಕಿವಿಗೊಡುತ್ತಾರೆ ಎಂದು ಉತ್ತರ ಕೊಟ್ಟನು. ಪಿಲಾತನು ಸತ್ಯವೆಂದರೇನು ಅಂದನು. ಇದನ್ನು ಹೇಳಿ ಪಿಲಾತನು ತಿರುಗಿ ಯಹೂದ್ಯರ ಬಳಿಗೆ ಹೊರಕ್ಕೆ ಬಂದು, ನನಗೆ ಅವನಲ್ಲಿ ಯಾವ ಅಪರಾಧವೂ ಕಾಣಿಸುವುದಿಲ್ಲ. ಈ ಧ್ಯಾನವನ್ನು ನಾವು ಮಾಡುವುದಕ್ಕಿಂತ ಮುಂಚಿತವಾಗಿ ನಾವು ನಮ್ಮ ತಲೆಗಳನ್ನು ತಗ್ಗಿಸಿ ಪ್ರಾರ್ಥನೆ ಮಾಡು. ನನ್ನ ಶರಣನೇ, ನನ್ನ ವಿಮೋಚಕನೇ, ನಾನೀಗ ಆಡುವ ಬಾಯಿಯ ಮಾತುಗಳು, ನಾವೆಲ್ಲರೂ ಮಾಡುವ ಧ್ಯಾನಗಳು ನಿನಗೇ ಸಮರ್ಪಕವಾಗಿರಲಿ. ಆಮಿನ್. ಯೇಸು ಕ್ರಿಸ್ತನು ಯಾರು ಎಂದು ಕ್ರಿಸ್ತನನ್ನು ತಿಳಿಯದಂಥ, ಪ್ರಪ್ರಥಮವಾಗಿ ಕ್ರಿಸ್ತನೊಂದಿಗೆ ಮುಖಾಮುಖಿ ಭೇಟಿಯಾಗಿ ಮಾತನಾಡುವಂಥ ಅನ್ಯ ಧರ್ಮಕ್ಕೆ ಸೇರಿದ ಅತ್ಯಂತ ಪ್ರಭಾವಶಾಲಿ ರೋಮ್ ಸಾಮ್ರಾಜ್ಯದ ಗವರ್ನರ್ ಹಾಗೂ ಮ್ಯಾಜಿಸ್ಟ್ರೇಟ್, ನ್ಯಾಯಾಧೀಶನು ಆದ ಪಿಲಾತನು ಯೇಸು ಕ್ರಿಸ್ತನು ಅರಸನು ಎಂದು ಹೇಳುವುದು ಮಾತ್ರವಲ್ಲ, ಅದನ್ನು ಲಿಖಿತವಾಗಿ ಬರೆಯುವುದು. Jesus of Nazareth, King of Jews. ನಜರೇತಿನ ಯೇಸು ಯಹೂದ್ಯರ ಅರಸನು. ಕೆಲವು ದಿನಗಳ ಹಿಂದೆ ಪಸ್ಕ ಹಬ್ಬಕ್ಕಾಗಿ ಸೇರಿ ಬಂದಂಥ ಜನಸ್ತೋಮ ಯೆರೂಸಲೇಮಿನಲ್ಲಿ, ಆ ಇಡೀ ಜನಸ್ತೋಮವು ಸೇರಿ ಬಂದು ಇಸ್ರಾಯೇಲರ ಅರಸನಿಗೆ ಜಯವಾಗಲಿ ಎಂದು ಉದ್ಘೋಷ ಮಾಡಿದರು. Blessed is the King of Israel. ಯೋಹಾನ್ನ ಸುವಾರ್ತೆಯ 12ನೇ ಅಧ್ಯಾಯದ 13ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಇದನ್ನೇ ಪ್ರವಾದನೆಗಳಲ್ಲಿ ಸುಮಾರು 500 ವರ್ಷಗಳ ಹಿಂದೆ, ಯೇಸು ಜನಿಸುವುದಕ್ಕಿಂತ 500 ವರ್ಷಗಳ ಹಿಂದೆ ಪ್ರವಾದಿಯಾದಂಥ ಜಕರಿಯನು ಆತನ ಪ್ರವಾದನೆಯಲ್ಲಿ 9ನೇ ಅಧ್ಯಾಯದ 9ನೇ ವಚನದಲ್ಲಿ, ನೋಡು, ನಿನ್ನ ಅರಸು ನಿನ್ನ ಬಳಿಗೆ ಬರುತ್ತಾನೆ, ಆತನು ನ್ಯಾಯವಂತನು, ಸುರಕ್ಷಿತನು, ಶಾಂತ ಗುಣವುಳ್ಳವನಾಗಿಯೂ ಪ್ರಾಯದ ಕತ್ತೆ ಮರಿಯನ್ನು ಹತ್ತಿದವನಾಗಿಯೂ ಬರುತ್ತಾನೆ. ಯೆರೂಸಲೇಮಿನಲ್ಲಿ ಪಸ್ಕ ಹಬ್ಬದ ಮುಂದಿನ ದಿವಸ ಯೇಸು ಪ್ರವೇಶಿಸುತ್ತಾ ಇರುವಾಗ 500 ವರ್ಷಗಳ ಹಿಂದೆ ಜಕ್ಕರಿಯನ್ನು ಹೇಳಿದಂಥ ಪ್ರವಾದನೆ ಯೇಸು ಕ್ರಿಸ್ತನಲ್ಲಿ ನೆರವೇರ್ತದೆ. ಯೇಸು ಪಿಲಾತನಿಗೆ ಹೇಳುವಂಥದ್ದು, ನನ್ನನ್ನು ಅರಸನು ಎಂದು ನೀನೇ ಹೇಳಿದ್ದಿ. ನಾನು ಸತ್ಯದ ವಿಷಯದಲ್ಲಿ ಸಾಕ್ಷಿ ಹೇಳುವುದಕ್ಕೆ ಹುಟ್ಟಿದವನು, ಅದಕ್ಕೋಸ್ಕರವಾಗಿಯೇ ಬಂದಿದ್ದೇನೆ. ಸತ್ಯಪರರೆಲ್ಲರೂ ನನ್ನ ಮಾತಿಗೆ ಕಿವಿಗೊಡುವರು. ಈಗ ಪಿಲಾತನಿಗೆ ದೊಡ್ಡ ಪ್ರಶ್ನೆ. ಆ ಪ್ರಶ್ನೆ ಏನಂದರೆ, ಸತ್ಯವೆಂದರೆ ಏನು? ಪ್ರಿಯರೇ, ಈ ದಿವಸ ಅತ್ಯಂತ ಅದ್ಭುತವಾದ ಶ್ರೇಷ್ಠವಾದ ಸಂದೇಶ. ಸತ್ಯವೆಂದರೆ ಏನು? ಅನೇಕರಿಗೆ ಈ ಪ್ರಶ್ನೆ ಇದೆ. ಇಡೀ ರೋಮ್ ಸಾಮ್ರಾಜ್ಯವನ್ನು ಯೂದಾಯ ಪ್ರಾಂತದಲ್ಲಿ ಗವರ್ನರ್ ಆಗಿ ಚಕ್ರವರ್ತಿಯ ಅಗಸ್ಟಸ್ನ ಅಧೀನದಲ್ಲಿರುವಂಥ ಈ ವ್ಯಕ್ತಿ ಆ ಇಡೀ ಪ್ರಾಂತ್ಯಕ್ಕೆ ನ್ಯಾಯಾಧೀಶನಾಗಿ ನೇಮಕವಾಗಿದ್ದಾನೆ. ಆದರೂ ಸತ್ಯವೆಂದರೆ ಏನು ಎಂದು ಅರಿಯದವನಾಗಿದ್ದಾನೆ. ಪ್ರಿಯರೇ, ಎಂಥ ವಿಪರ್ಯಾಸ ನೋಡಿ. ನ್ಯಾಯ ಅನ್ಯಾಯಗಳನ್ನು ವಿವೇಚಿಸಿ ನ್ಯಾಯವನ್ನು ತೀರ್ಪು ಕೊಡುವಂಥ ಈ ಶ್ರೇಷ್ಠವಾದ ವ್ಯಕ್ತಿಗೆ ಸತ್ಯ ಎಂದರೆ ಏನು ಎಂದು ಗೊತ್ತಿಲ್ಲ. ಆದರೆ ಇದೇ ಪಿಲಾತನು ಹೇಳುವ ಮಾತು ಯಹೂದ್ಯ ನಾಯಕರಿಗೆ, ಯೇಸುವನ್ನು ವಿಚಾರಣೆಗೆ ಒಪ್ಪಿಸಿದಂಥ ಆ ಇಡೀ ಜನಸಮೂಹಕ್ಕೆ ನ್ಯಾಯಸ್ಥಾನದ ತೀರ್ಪು, judgment of the chief justice. ಯೂದಾಯದ chief justice ಇವನು. ನ್ಯಾಯ ಬೇಕು ಎಂಬುದಾಗಿ ಕೇಳಿದ ಎಲ್ಲ ಜನರಿಗೆ ಕೊಡುವಂಥ ತೀರ್ಪು ಏನು ಗೊತ್ತೇ? ನನಗೆ ಅವನಲ್ಲಿ ಯಾವ ಅಪರಾಧವೂ ಕಾಣಿಸುವುದಿಲ್ಲ. I find any guilt in him.
ಸತ್ಯವೆಂದರೆ ಏನು ಎಂಬ ಪ್ರಶ್ನೆಗೆ ಉತ್ತರವನ್ನು ಪಿಲಾತನೇ ನೀಡುತ್ತಿದ್ದಾನೆ. ಯೇಸುವಿಗೆ ಪ್ರಶ್ನೆಯನ್ನು ಹಾಕಿದನು, ಸತ್ಯವೆಂದರೆ ಏನು ಎಂದು. ಆದರೆ ಯೇಸು ಕೊಡುವ ಉತ್ತರಕ್ಕೆ ಕಾಯದೆ ಅದಕ್ಕಿಂತ ಮೊದಲೇ ಪಿಲಾತನು ತಾನೇ ತಕ್ಕ ಉತ್ತರವನ್ನು ಕೊಡುವಾತನಾಗಿದ್ದಾನೆ. ಈ ವಿಶೇಷವಾದಂಥ ತೀರ್ಪನ್ನು ಉದ್ಘೋಷ ಮಾಡಿದಂಥ ಪಿಲಾತನು, ನನಗೆ ಅವನಲ್ಲಿ ಯಾವ ಅಪರಾಧವೂ ಕಾಣಿಸುವುದಿಲ್ಲ. ಯಹೂದ್ಯರು ಇದಕ್ಕೆ ಯಾವಾಗ ತಲೆಬಾಗುವುದಿಲ್ಲವೋ ಇನ್ನೊಂದು ಅವಕಾಶವನ್ನು ಆತನು ಕೊಡ್ತಾನೆ. ಏನಂದರೆ, ನಾನು ಯಹೂದ್ಯರ ಅರಸರನ್ನು ಬಿಟ್ಟು ಬಿಡುವುದು ನಿಮಗೆ ಇಷ್ಟವೋ? ಯೇಸು ಎಂಬುದಾಗಿ ಪಿಲಾತನು ಹೇಳುವುದಿಲ್ಲ. ಪಿಲಾತನು ಎಲ್ಲ ವಿಚಾರಣೆಗಳನ್ನು ಮಾಡಿ ಅಂತಿಮ ತೀರ್ಮಾನಕ್ಕೆ ಕೊಡುವಂಥ ಸಂದರ್ಭದಲ್ಲಿ ಯೇಸುವನ್ನು ಆತನು ಗುರುತಿಸುವುದು ಏನಂದರೆ, ಯಹೂದ್ಯರ ಅರಸನು, ಕಿಂಗ್ ಆಫ್ the juice. ಪ್ರಿಯರೇ, ಯೇಸು ಯಹೂದ್ಯರ ಅರಸನು ಮಾತ್ರವೇ ಅಲ್ಲ, ಇಡೀ ಜಗತ್ತಿನ ಸತ್ಯದ ಅರಸನು, ಕಿಂಗ್ ಆಫ್ ಟ್ರುತ್. ಏನು ಇದರ ಅರ್ಥ? ಬೈಬಲ್ ಇದನ್ನು ನಾವು ಸತ್ಯವೇದ ಎಂದು ಪರಿಗಣಿಸುತ್ತೇವೆ. ಸತ್ಯವೇದ ಬೈಬಲ್ನ ಕನ್ನಡ ಭಾಷಾಂತರ ಸತ್ಯವೇದ ಅಂದರೆ ಸತ್ಯದ ಅರಸನ ಮಾತುಗಳು, ಜೀವಸ್ವರೂಪನಾದ ದೇವರ ಮಾತುಗಳು ಅಂದರೆ ಸತ್ಯದ ಅರಸನ ಮಾತುಗಳೇ ಸತ್ಯವೇದವಾಗಿದೆ. ಎಲ್ಲ ರೀತಿಯ ಸುದೀರ್ಘವಾದಂಥ ವಿಚಾರಣೆಯನ್ನು ನಡೆಸಿದಂಥ ಪಿಲಾತನು ಕಂಡುಕೊಂಡದ್ದೇನೆಂದರೆ, I find any guilt in him. ನನಗೆ ಅವನಲ್ಲಿ ಯಾವುದೇ ಅಪರಾಧವು ಕಾಣಿಸುವುದಿಲ್ಲ.
ಸತ್ಯವೆಂದರೆ ಏನು ಎಂಬ ಪ್ರಶ್ನೆಗೆ ಆತನು ಉತ್ತರ ಕಂಡುಕೊಂಡದ್ದಾಗ್ಯೂ ಆ ಪ್ರಶ್ನೆಗೆ ಅವನ ಉತ್ತರ ಅದು ಸಾಂದರ್ಭಿಕವಾಗಿ ಮಾತ್ರವೇ ಇತ್ತು. ಯೇಸುವಿನ ಬಳಿಯಲ್ಲಿ ಆತನು ಕಳೆದಂಥ ಸಮಯ, ಮಾಡಿದಂಥ ವಿಚಾರಣೆಗೋಸ್ಕರವಾಗಿ ಆತನು ತೆಗೆದುಕೊಂಡಂಥ ಸಮಯ, ಎಲ್ಲ ಸಮಯಗಳಲ್ಲಿ ಯೇಸುವನ್ನು ವೈಯಕ್ತಿಕವಾಗಿ ಆತನು ನೋಡಿದನು, ಆತನ ಮಾತುಗಳನ್ನು ಕೇಳಿದನು, ಆತನ ವ್ಯಕ್ತಿತ್ವವನ್ನು ಅರಿತುಕೊಂಡನು. ಪರಿಣಾಮವಾಗಿ ಈತನು ಸತ್ಯದ ಅರಸನು ಎಂದು ಕಂಡುಕೊಂಡಾಗ್ಯೂ ಅದು ಬರೇ ಆ ಸಂದರ್ಭಕ್ಕೆ ಮಾತ್ರವೇ ಆಗಿತ್ತು. ಯಾಕಂದರೆ ಸ್ವಲ್ಪ ಸಮಯದ ನಂತರ ದೊಡ್ಡದಾದಂಥ ಜನಸ್ತೋಮ ಗುಂಪು ಆತನನ್ನು ಶಿಲುಬೆಗೇರಿಸು, ಬರಬ್ಬನನ್ನು ನಮಗೆ ಬಿಡು ಎಂಬುದಾಗಿ ಹೇಳಿದಾಗ ಸತ್ಯಕ್ಕೆ ವಿರುದ್ಧವಾದಂಥ ತೀರ್ಪನ್ನು, ಮರಣದಂಡನೆಯ ತೀರ್ಪನ್ನು ಈ ಸತ್ಯದ ಅರಸನಿಗೆ ಪಿಲಾತನು ನೀಡುವುದನ್ನು ನೋಡ್ತೇವೆ. ಅದೇನೇ ಇರಲಿ ಪ್ರಿಯರೇ, ಸತ್ಯ ಸತ್ಯವೇ. ದೇವರು ಮೋಶೆಯ ಮೂಲಕ ಇಸ್ರಾಯೇಲರಿಗೆ ನೀಡಿದ ದಶಾಜ್ಞೆಗಳು, 10 ಅಪ್ಪಣೆಗಳು. 9ನೇ ಅಪ್ಪಣೆ ಹೇಳ್ತದೆ, ಸುಳ್ಳು ಸಾಕ್ಷಿ ಹೇಳಬಾರದು. ಅಂದರೆ ಸತ್ಯವನ್ನೇ ನುಡಿಯಬೇಕು. ಧರ್ಮಶಾಸ್ತ್ರದ ಬಹಳ ಪ್ರಾಮುಖ್ಯವಾದಂಥ ನಿಯಮ ಸತ್ಯವನ್ನೇ ನುಡಿಯಬೇಕು. ಯೇಸು ಕ್ರಿಸ್ತನು ಹೇಳಿದನು, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ. ಯೋಹಾನ ಸುವಾರ್ತೆಯ 14ನೇ ಅಧ್ಯಾಯದ 6ನೇ ವಚನ, I am the truth. ಸತ್ಯ ಯೇಸು ಕ್ರಿಸ್ತನು ತಾನೇ. ಯೇಸು ಯಹೂದ್ಯರಿಗೆ ಬೋಧಿಸಿದ್ದು, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನನ್ನ ವಿಷಯವಾಗಿ ಸತ್ಯವನ್ನು ತಿಳಿದುಕೊಳ್ಳುವಿರಿ, ನನ್ನ ಶಿಷ್ಯರಾಗುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು. The truth will set you free. ಯೋಹಾನ್ನ ಸುವಾರ್ತೆ 8ನೇ ಅಧ್ಯಾಯದ 31ನೇ ವಚನ.
ಬಿಡುಗಡೆ ಮಾಡುವುದು. ಯಾವ ಬಿಡುಗಡೆ? ನನ್ನ ಹೊರತಾಗಿ ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ದೇವರ ರಾಜ್ಯಕ್ಕೆ ಹೋಗಬೇಕಾದರೆ ಬಿಡುಗಡೆಯು ಯೇಸು ಕ್ರಿಸ್ತನಿಂದಲೇ. ಅರಸನಾದ ಸೊಲೊಮೋನನು ಜ್ಞಾನೋಕ್ತಿ ಗ್ರಂಥದ 30ನೇ ಅಧ್ಯಾಯದ 7ನೇ ವಚನದಲ್ಲಿ ಹೀಗೆ ಹೇಳ್ತಾನೆ, ದೇವರಲ್ಲಿ ದೇವರೇ, ನಾನು ನಿನ್ನಲ್ಲಿ ಎರಡು ವರಗಳನ್ನು ಕೇಳುತ್ತೇನೆ, ನಾನು ಸಾಯುವುದರೊಳಗಾಗಿ ಅವುಗಳನ್ನು ಕೈಗೂಡಿಸು, ನನ್ನಿಂದ ಕಪಟವನ್ನು ಸುಳ್ಳು ಮಾತನ್ನು ತೊಲಗಿಸು. Remove from me falsehood and lying. ನೋಡಿ, ಇದು ದೇವರ ವರ. ಸೊಲೊಮೋನ ಪ್ರಕಾರ ದೇವರು ಈ ವರವನ್ನು ಅನುಗ್ರಹಿಸಬೇಕು ಮನುಷ್ಯನಿಗೆ. ಸತ್ಯವನ್ನು ಹೇಳುವಂತಹದ್ದು ಅದು ದೇವರು ಕೊಡುವ ವರವೇ ಆಗಿದೆ. ಆದುದರಿಂದ ಯೇಸು ಜನಿಸುವುದಕ್ಕಿಂತಲೂ 1000 ವರ್ಷಗಳ ಹಿಂದೆಯೇ ಸತ್ಯವು ದೇವರಿಂದ ದೊರಕುವ ದಾನ ಎಂದು ಅರಸನಾದ ಸೊಲೊಮೋನನು ತಿಳಿದಿದ್ದನು. ಯೋಹಾನ್ನ ಸುವಾರ್ತೆಯ 1ನೇ ಅಧ್ಯಾಯದ 14ನೇ ವಚನದಲ್ಲಿ ಯೋಹಾನನು ಹೀಗೆ ಬರೆಯುತ್ತಾನೆ, ವಾಕ್ಯವೆಂಬಾತನು ಸತ್ಯದಿಂದಲೂ ಕೃಪೆಯಿಂದಲೂ ತುಂಬಿದವನಾಗಿದ್ದನು. ದೇವರೇ ಸತ್ಯ. ವಾಕ್ಯವು ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ನರಾವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಆ ವಾಕ್ಯವೆಂಬಾತನು ಸತ್ಯದಿಂದಲೂ ಕೃಪೆಯಿಂದಲೂ ತುಂಬಿದವನಾಗಿದ್ದನು. ಧರ್ಮಶಾಸ್ತ್ರವು ಮೋಶೆಯ ಮುಖಾಂತರ ಕೊಡಲ್ಪಟ್ಟಿತು, ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಬಂದವು ಎಂಬುದಾಗಿ ಯೋಹಾನನು 1ನೇ ಅಧ್ಯಾಯದ 17ನೇ ವಚನದಲ್ಲಿ ಹೇಳ್ತಾನೆ. ಧರ್ಮಶಾಸ್ತ್ರವು ಮೋಶೆಯ ಮುಖಾಂತರ ಕೊಡಲ್ಪಟ್ಟಿತು, ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಬಂದವು. ಆದುದರಿಂದ ಯೇಸು ಕ್ರಿಸ್ತನು ಸತ್ಯದಿಂದ ತುಂಬಿದ ಅರಸನು. Jesus is the King of truth. ಪೌಲನು ಎಫೆಸದವರಿಗೆ ಪತ್ರಿಕೆಯನ್ನು ಬರೆಯುವಾಗ 6ನೇ ಅಧ್ಯಾಯದ 14ನೇ ವಚನದಲ್ಲಿ ದೇವರು ದಯಪಾಲಿಸುವ ಸರ್ವಾದು ಆಯುಧಗಳನ್ನು ತೆಗೆದುಕೊಳ್ಳಿರಿ ಎಂದು ಹೇಳ್ತಾನೆ. ಇದರಲ್ಲಿ ಪ್ರಥಮವಾಗಿ ಆತನು ಹೇಳುವಂಥ ಯಾವುದ ಆಯುಧ, ಧರಿಸಿಕೊಳ್ಳಬೇಕಾದ ಆಯುಧ ಯಾವುದಂದರೆ ಸತ್ಯದ ನಡುಕಟ್ಟನ್ನು ಕಟ್ಟಿಕೊಳ್ಳಿರಿ. Fastened on the belt of truth. ಯೇಸು ಹೇಳುವುದು ಯೋಹಾನ ಸುವಾರ್ತೆ 16ನೇ ಅಧ್ಯಾಯದ 13ನೇ ವಚನದಲ್ಲಿ ಯೇಸುವಿನ ಮಾತುಗಳನ್ನು ಯೋಹಾನ್ ಹೀಗೆ ಹೇಳ್ತಾನೆ, ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿ ಸತ್ಯಕ್ಕೆ ಸೇರಿಸುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನು ಆಡುವನು ಮತ್ತು ಮುಂದಾಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನು. ಆದುದರಿಂದ ಪ್ರಿಯರೇ, ಸತ್ಯಕ್ಕೆ ಮೂಲ ಯೇಸು ಕ್ರಿಸ್ತನೇ. ಆದರೆ ಯೇಸುವಿನ ಎಚ್ಚರಿಕೆ ಯೋಹಾನ 8:44ರಲ್ಲಿ, ಸೈತಾನನು ಸತ್ಯದಲ್ಲಿ ನಿಲ್ಲಲಿಲ್ಲ, ಆತನಲ್ಲಿ ಸತ್ಯವು ಇಲ್ಲವೇ ಇಲ್ಲ. ಎಲ್ಲಿ ಸತ್ಯ ಇಲ್ಲ? ಎಲ್ಲಿ ಸೈತಾನ್ನಿದ್ದಾನೋ ಅಲ್ಲಿ ಸತ್ಯವು ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಆಡುತ್ತಾನೆ. ಅನೇಕ ಸಂದರ್ಭಗಳಲ್ಲಿ ಸುಳ್ಳನ್ನಾಡುವಾಗ ಅದು ಸ್ವಭಾವ ಸಿದ್ಧ ಎಂಬುದಾಗಿ ಜನರು ಹೇಳ್ತಾರೆ. ವೈಟ್ ಲೈ, ಅದು ಸ್ವಭಾವ ಸಿದ್ಧ. ಆ ಸೈತಾನನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನು ಆಗಿದ್ದಾನೆ. ಹಾಗಾದರೆ ಪ್ರಿಯರೇ, ಸತ್ಯದ ಅರಸನು, ನಾವು ವ್ಯತ್ಯಾಸವನ್ನು ಕಂಡುಕೊಳ್ಳಬೇಕು. ಹೇಗೆ ಆರಾಧನೆ ಮಾಡಬೇಕು ಎಂಬುದಾಗಿ ಯೇಸು ತಾನೇ ಹೇಳುವುದನ್ನು ಯೋಹಾನು 4ನೇ ಅಧ್ಯಾಯದ 23ನೇ ವಚನದಲ್ಲಿ ಹೇಳ್ತಾನೆ, ಸತ್ಯಭಾವದಿಂದ ದೇವಾರಾಧನೆ ಮಾಡುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವ ಕಾಲ ಬರುತ್ತದೆ. ದೇವರ ಆತ್ಮಸ್ವರೂಪನನ್ನು ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ನಮ್ಮ ಆರಾಧನಾ ಕ್ರಮ, ಭಾನುವಾರ ನಾವು ಬಾಸೆಲ್ ಮಿಷನ್ ಹಿನ್ನೆಲೆ ಬಂದವರು ಆರಾಧನಾ ಕ್ರಮದಲ್ಲಿ ಪ್ರಸಂಗಕ್ಕಿಂತ ಮುಂಚಿತವಾಗಿ ಒಂದು ಪ್ರಸಂಗಕ್ಕೆ ಸಿದ್ಧತೆ ಮಾಡುವಂಥ ಒಂದು ಪ್ರಾರ್ಥನೆಗೆ ಕರೆ ಇದೆ. ಆ ಪ್ರಾರ್ಥನೆಯ ಕರೆ ಹೀಗಿದೆ: ನಾವೆಲ್ಲರೂ ದೇವರ ಸನ್ನಿಧಾನದಲ್ಲಿ ಮೌನವಾಗಿ ನಿಂತು ಆತನ ಪವಿತ್ರ ನಾಮವನ್ನು ಸ್ತುತಿಸೋಣ. ಆತನು ನಮ್ಮನ್ನು ಎಲ್ಲ ವಿಷಯಗಳಲ್ಲಿ ಪವಿತ್ರಾತ್ಮನ ಮೂಲಕ ಸತ್ಯಕ್ಕೆ ಸೇರಿಸುವಂತೆ ಮೌನವಾಗಿ ಬೇಡಿಕೊಳ್ಳೋಣ.
ನಮ್ಮನ್ನು ಸತ್ಯಕ್ಕೆ ಸೇರಿಸುವುದು ಯೇಸು ಕ್ರಿಸ್ತನು ತಾನೇ, ಆತನ ಪವಿತ್ರಾತ್ಮನ ಮೂಲಕ. ಆದ್ದರಿಂದ ಪ್ರಿಯರೇ, ಇಂದು ಸತ್ಯವನ್ನು ಇತರರಿಗೆ ಹಸ್ತಾಂತರಿಸುವ ವಾಹಿನಿಗಳಾಗಿ ನಾವು ಇರಬೇಕಾಗಿದೆ. ಯೇಸು ಹೇಳಿದ್ದು, ಸತ್ಯಪರರೆಲ್ಲರೂ ನನ್ನ ಮಾತಿಗೆ ಕಿವಿಗೊಡುವರು. ಈ ದಿನವು ನಾವು ಸತ್ಯಪರರಾಗಿರಲು ನಮಗೆ ಪ್ರಬುದ್ಧತೆಯನ್ನು ದೇವರು ಅನುಗ್ರಹಿಸಲಿ. ಒಂದು ಸಣ್ಣ ಘಟನೆಯನ್ನು ನಿಮ್ಮ ಮುಂದೆ ಹೇಳ್ತೇನೆ. 2021ನೇ ಇಸವಿಯಲ್ಲಿ ಅಮೆರಿಕಾ ಗಾಟ್ ಎ ಟ್ಯಾಲೆಂಟ್ನಲ್ಲಿ ಒಂದು 5 ವರ್ಷದ ಬಾಲಕಿ, ಅವಳ ಹೆಸರು ಹೆವನ್ಲಿ ಜಾಯ್, ಅತ್ಯಂತ ಸುಮಧುರವಾದ ರೀತಿಯಲ್ಲಿ ಹಾಡಿದಳು. ಅವಳ ಅಮೋಘವಾದಂಥ ಹಾಡು ಕೇಳಿದಂಥ ತೀರ್ಪುಗಾರರು ಅದರ ಬಗ್ಗೆ ವಿಶೇಷವಾದಂಥ ಮೆಚ್ಚುಗೆಯನ್ನು ಸೂಚಿಸಿದರು. ಆಗ ಅವರ ಪ್ರತಿಕ್ರಿಯೆ ಏನೆಂದರೆ, ಒಬ್ಬ ತೀರ್ಪುಗಾರ ಹೇಳಿದ್ದು, ಸತ್ಯದ ದಂತಕಥೆಯಾದಂಥ ಹಾಡು ಹಾಗೂ ನೃತ್ಯದ ದಂತಕಥೆಯಾದಂಥ ಲೆಜೆಂಡರಿ ಲೇಡಿ ಶರ್ಲಿ ಟೆಂಪಲ್ ಅವಳು ನಿನ್ನ ಒಳಗೆ ಇದ್ದಾಳೋ ಎಂಬಂತೆ ನಮಗೆ ಭಾಸವಾಯಿತು ಎಂದು. ಆಗ ಆ ಬಾಲಕಿ ಕೊಟ್ಟ ಉತ್ತರ ಏನು ಗೊತ್ತೇ? ಸೇರಿ ಬಂದ ಜನಸ್ತೋಮ ತಲ್ಲಣವಾಯಿತು ಆ ಉತ್ತರವನ್ನು ಕೇಳಿ. ಆ 5 ವರ್ಷದ ಬಾಲಕಿ ಹೇಳಿದ್ದು, not Shirley Temple, Jesus is inside me. ಎಂಥ ಒಂದು ಅದ್ಭುತವಾದಂಥ ಸಂದೇಶ. ಯೇಸು ಕ್ರಿಸ್ತನು ನನ್ನ ಒಳಗೆ ಇದ್ದಾನೆ, 5 ವರ್ಷದ ಬಾಲಕಿ ಹೇಳುವುದು. ಪ್ರಿಯರೇ, ಸತ್ಯದ ಅರಸನಾದ ಯೇಸುವು ನನ್ನ ನಿಮ್ಮೊಳಗೆ ಇರುವುದಾದರೆ ನಾವು ಇಡೀ ಜಗತ್ತನ್ನೇ ದಿಗ್ಭ್ರಮೆಗೊಳಿಸುವ ರೀತಿಯಲ್ಲಿ ಸತ್ಯವನ್ನು ಪ್ರಚುರಪಡಿಸಲು ಸಾಧ್ಯ. ಸತ್ಯದ ಅರಸನನ್ನು ನಿಮ್ಮ ಹೃದಯದೊಳಗೆ ತುಂಬಿಸಿಕೊಳ್ಳಿರಿ. ದೇವರ ಆತ್ಮನು, ಸತ್ಯದ ಆತ್ಮನು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸಲಿ. ಪ್ರಾರ್ಥನೆ ಮಾಡೋಣ. ಸತ್ಯದ ಆತ್ಮನೇ ಬಾ, ನಮ್ಮೊಳಗೆ ವಾಸಿಸು. ನಮ್ಮನ್ನು ಯೇಸುವೇ ನಿನ್ನ ಪವಿತ್ರಾತ್ಮನ ಮೂಲಕ ಸತ್ಯಕ್ಕೆ ಸೇರಿಸು. ಇಂದು ಈ ವಾಕ್ಯದ ಮೂಲಕ ಯೇಸುವನ್ನು ಕಂಡುಕೊಂಡ ಅನುಭವ ನಮ್ಮೆಲ್ಲರಿಗೆ ಅನುಗ್ರಹಿಸು. ಸತ್ಯವೇದವನ್ನು ಪ್ರೀತಿಸಿ ಕತ್ತಲೆಯಲ್ಲಿಯೂ ಬೆಳಕಾಗಿ ಜೀವಿಸಲು ನಿನ್ನ ಬೆಳಕು ನಮ್ಮಲ್ಲಿ ಪ್ರಜ್ವಲಿಸುವಂತೆ ಮಾಡು. ಯೇಸುವಿನ ಹೆಸರಿನಲ್ಲಿ ಬೇಡಿದ್ದೇವೆ ತಂದೆಯೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.
ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು.